ಅಂದರೆ ಈ ಒಂದು ಪ್ರಕರಣ ಹೊರಗೆ ಬಂದರೆ ಇದು ದೊಡ್ಡ ವಿಷಯ ಆಗಿಬಿಡುತ್ತೆ ಅಂತ ಭಯ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ನನ್ನ ಟಾರ್ಗೆಟ್ ಮಾಡಿದ್ರು. ನಾನು ಹೇಳ್ತಾ ಇದ್ದೀನಿ, ಈ ಉಜಿರೆಯಲ್ಲಿ ಬಂದರೆ, Dharmasthala ಭಾಗ ಬಂದರೆ ಒಂದು ನೀರು ಕುಡ್ಲಿಕ್ಕೂ ಭಯ, ನೀರು ಕುಡ್ಲಿಕ್ಕೂ ಆಗಲ್ಲ, ಒಂದು ಹಾಸ್ಪಿಟಲ್ ಹೋಗಿ ಮಲಗಲಿಕ್ಕೂ ಆಗಲ್ಲ, ಒಂದು ಸರ್ಕಾರಿ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಆಗಲ್ಲ, ಎಲ್ಲ ಹೋದ್ರು ಇವರದೊಂದು ದೊಡ್ಡ ದಂಡ ಸರ್ ಇದು. ಅಜಿತ್ ಅವರೇ, ನೀವು ಹೇಳ್ತಾ ಇದ್ದೀರಲ್ಲ ಸೌಜನ್ಯ ಒಂದು ಸಂತೋಷ ಅತ್ಯಾಚಾರ ಮಾಡಿ ಕೊಲೆ ಮಾಡ್ರು ಅಂತ, ಹೌದು ಅಜಿತ್ ಅವರೇ, ನೀವು ಹೇಳುವ ಪ್ರಕಾರ ಹೌದಂತ ತಿಳ್ಸ್ಕೊಳ್ಳಿ. ಹಂಗಾದ್ರೆ ಇನ್ನು ವೈದ್ಯಕೀಯ ವರದಿ ಪ್ರಕಾರ ಗುಂಪು ಅತ್ಯಾಚಾರ ಅಂತ ಒಂದು ವರದಿ ಇದೆ, ಅದು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ, ಓದ್ಲಿಕ್ಕೆ ಸಿಗ್ತಾ ಇಲ್ವಾ? ಹಾಗಾದ್ರೆ ಇನ್ನು ಮೂರು ಯಾರು, ಅದು ಹೇಳು ಯಾರಂತ.
ಈಗ ನಿಮ್ಮ ವಿರುದ್ಧ ಸುವರ್ಣ ಟಿವಿ ವರದಿಗಾರನ ಹಲ್ಲೆ ಆಗಿದೆ ಎಂಬ ಏನು ಆರೋಪ ಇದೆ, ಅದರಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಈ ವಿಚಾರದ ಬಗ್ಗೆ ಕೇಳೋದಾದ್ರೆ ಏನು ಈ ಥರ ನಿಜವಾಗ್ಲೂ ದಾಖಲೆ ಏನು ಈ ಥರ ಆರೋಪ ಬಂದಿಲ್ಲ, ನಿಮ್ಮ ಸಾಕ್ಷಿದಾರರಾಗಿ, ದೂರುದಾರರಾಗಿ ಮತ್ತು ಈ ಪ್ರಕರಣದಲ್ಲಿ ಸೇರೋರಾಗಿ ಏನು ಹೇಳ್ತೀರಾ ಅಂತ?
ಸರ್, 4/8/2025 ನಾನು Dharmasthala ಠಾಣೆಗೆ ಈ Dharmasthala ಗ್ರಾಮದ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ ಅಂದರೆ 13ರಿಂದ 15 ವರ್ಷದ ಒಂದು ಹೆಣ್ಣು ಮಗಳನ್ನು ಕಾನೂನು ಬಾಹಿರವಾಗಿ ಕಾನೂನು ಉಲ್ಲಂಘನೆ ಮಾಡಿ ಅಧಿಕಾರಿಯೊಬ್ಬರು, ಈ ಬೆಳ್ತಂಗಡಿ ವ್ಯಾಪ್ತಿಯ ಬೆಳ್ತಂಗಡಿ ವೃತ್ತ ನಿರೀಕ್ಷ ವ್ಯಾಪ್ತಿಯ ಬರೋ ಅಧಿಕಾರಿಯವರು ಹೆಣ್ಣು ಮಗಳನ್ನು ಊತಾಕಿರೋ ವಿಷಯ ಸಂಬಂಧಿಸಿ ನಾನೊಂದು SIT ತನಿಖೆ ಆಗಬೇಕಂತೇಳಿ ಠಾಣೆಗೆ ಕೊಟ್ಟು ಅದರ ಮುಖಾಂತರವಾಗಿ DIG ಅವರು SIT ಆದೇಶ ಮಾಡಿದ್ದಾರೆ, ತನಿಖೆ ಮಾಡಿಸಿ ಕೊಟ್ಟಿದ್ದಾರೆ.
ಹೌದು, ಮಾಡಿದಿರಿ.
ಅದರ ಪ್ರಕಾರವಾಗಿ ನಾನು ಅವತ್ತು ಹೇಳಿದೆ, ನೋಡಿ ಈ ಹಿಂದೆ ಇವಾಗ ಭೀಮಾ ಅಂತ ಒಬ್ಬ ಬಂದಿದ್ದಾರೆ, ಅವರು ಸೇಫ್ಟಿ ಕೇಳಿದ್ದಾರೆ, ಆ ಸೇಫ್ಟಿ ಕೇಳಿ ಅದರ ಮುಖಾಂತರ ತೆಗಿತಾ ಇದ್ದಾರೆ. ಅಂದರೆ ಅವರಿಗೇನಾದ್ರು Dharmasthala ಎಲ್ಲ ಆಗ್ತಾರೋ ಅಕ್ರಮ, ಈ ಕೊಲೆ ದರೋಡೆ ಎಲ್ಲ ಗೊತ್ತವರಿಗೆ, ಅನುಭವ ಇದೆ ಅಂತ, ಅದಕ್ಕೋಸ್ಕರ ಸೇಫ್ಟಿಗವರು ಕೇಳಿರೋದು.
ಹ್ಞೂ
ನಾನು ಹೇಳಿದೆ, ನನಗೆ ಸೇಫ್ಟಿ ಯಾವುದು ಬೇಡ, ನಾನು ಭಾರತ ಪ್ರಜೆಯಾಗಿ ಏನು ನನ್ನ ಕರ್ತವ್ಯ ಅದನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಆದರೆ ಇದರ ಹಿಂದೆ ದೊಡ್ಡ ಪ್ರಭಾವಿ ವ್ಯಕ್ತಿಗಳಿದ್ದೆ. ನಾನು ಹೇಳುವ ಹೇಳಿಕೆ ಮೇಲೆ ಹಿಂದೆ ಇವರಿಗೇನೋ ಗೊತ್ತಾಗಿದೆ ಕಾಣಿಸ್ತಾ ಇದೆ, ಪ್ರಭಾವಿ ವ್ಯಕ್ತಿಗಳೇ ಇವರಿಂದ ಮಾಡಿಸಿರೋದು, ಇದರ ಹಿಂದೆ ಅವರ ಹೆಸರು ಬರ್ಬೋದು ಎಂಬ ಭಯದಿಂದ ಇವಾಗ ಸುವರ್ಣ ನ್ಯೂಸಿನ ಅನ್ಮಕರ್, ಅಜಿತ್ ಅನ್ಮಕರ್ ಇವರು ನನ್ನ ಹಿಂದೆ ಒಂದು ಟೀಮನ್ನೇ ಕಳಿಸ್ಬಿಟ್ಟಿದ್ದಾರೆ
ಯಾವ ಆಧಾರದಾಗ ಹೇಳ್ತಾ ಇದ್ದೀರಾ ಇದು?
ಸರ್. ಆ ಆಧಾರನೂ ನಾನು ಬರ್ತೀನಿ ಇವಾಗ ಸರ್. ಮೊನ್ನೆ 4ನೇ ತಾರೀಕಾಯಿತು, 5ನೇ ತಾರೀಕಿಂದಲೇ ಇವಾಗ ಎಲ್ಲಿ ಹೋಗ್ತಾ ಇದ್ದಾನೆ ಏನೋ, ಇವನು ಮುಂದಕ್ಕೆ ಹೋದ್ರೆ ಕಷ್ಟ ಅಂತೇಳಿ ಒಂದು ತಂಡವನ್ನೇ ಕಳಿಸೋದು ಕಾಣಿಸುತ್ತೆ. ನಾನು ನಿನ್ನೆ ಇಚಲಂಪಾಡಿ, ನನ್ನ ಊರು ಇಚಲಂಪಾಡಿ ಗ್ರಾಮದಲ್ಲಿ ಮನೆಯಲ್ಲಿ ಇರುವಾಗ 4:30 ನನಗೆ ಒಂದು ಕರೆ ಬಂತು. ನಮ್ಮ ಮಿತ್ರರು, ಯೂಟ್ಯೂಬ್ ಮಿತ್ರರಾಗಿರುವಂಥ ಸಂಚಾರಿ ಸ್ಟುಡಿಯೋ, ಕುಡ್ಲ ರಾಂಪೇಜು, ಅಭಿ ಅಂದರೆ ಯೂನಿಟಿ ಮೀಡಿಯಾ ಅಭಿ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಏನೋ ವೀಡಿಯೋ ಮಾಡ್ತಾ ಇರುವಾಗ ಅಷ್ಟೊತ್ತಿಗೆ ನಾನು ಅಲ್ಲಿಂದ ಬಂದೆ. ಅಂದರೆ ನಾನಲ್ಲಿ ದೂರ ಕೊಟ್ಟು ಹೋಗುವಾಗಲೂ ನನ್ನ ಸೇಫ್ಟಿಯಾಗಿ ಹೋಗ್ತಾ ಇದ್ದೆ. ನಾನೇನೋ ಬೈಕಲ್ಲೇ ತಿರುಗಾಡೋದು ಇದು ಹೇಳಿ ಯಾರಿಗೂ ಹೇಳಲ್ಲ, ನಾನು ಅಷ್ಟಿಗೆ ನಾನು ಹೋಗಿ ಕೆಲಸ ಮಾಡಿ ನಾನು ಬರ್ತಾ ಇದ್ದೆ. ಆದರೆ ನಿನ್ನೆ ಬಂದೆ, ಬೆನಕ ಹಾಸ್ಪಿಟ್ಲಿಗೆ ಬಂದೆ. ಹಾಸ್ಪಿಟ್ಲಿಗೆ ಬಂದು ತಿರ್ಗ ನಾನು Dharmasthala ಠಾಣೆಗೆ ದೂರು ಕೊಡ್ಲಿಕ್ಕೆ ಹೋಗಬೇಕು, ನನಗೆ ನನ್ನ ಸೇಫ್ಟಿ ನೋಡಬೇಕು, ಈ ಹುಡುಗರ ವಿಷಯ ನಾನು ದೂರು ಕೊಡಬೇಕಂತ ಹೋಗುವಾಗ ಅಲ್ಲೇ ಅಡ್ಡ ಹಾಕಿದ್ದಾರೆ. ನೇತ್ರಾವತಿ ಆದಮೇಲೆ ಅಡ್ಡ ಹಾಕಿದರು. ಅಡ್ಡ ಹಾಕಿ ನಾನು ಅಷ್ಟೊತ್ತಿಗೆ ನಮ್ಮ ಹುಡುಗರು ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಪಾಂಗ್ಲ ಮುಖಾಂತರವಾಗಿ ಸಂಧಿ ದಾರಿಯಿಂದ ಸುತ್ತಾಡಿಸಿ ನಾನು ತಿರ್ಗಾ ಇಲ್ಲಿಗೆ ಬಂದೆ. ಅಷ್ಟೊತ್ತಿಗೆ ನಾನು SIT ಕಚೇರಿಯ SIT ಯುವ ತಂಡದಲ್ಲಿರುವಂಥ SP Simon sir ಅವರಿಗೆ ಕರೆ ಮಾಡಿ ಹೇಳಿದೆ, ಸರ್ ಈ ಥರ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೇಳ್ಬೋದು. ನಾನು 2 ಸರಿ ಅಟ್ಯಾಕ್ ಅಷ್ಟೊತ್ತಿಗೆ ಇಲ್ಲ ನಾನು ಪೊಲೀಸರಿದ್ದರು ಸಾಲ ಸರ್, ಅವ್ರನ್ನ ಕಡಿಮೆ ಅಂದರೆ 200-300 ಜನ ಆದರೂ ಸೇರಿರ್ಬೋದು ಸರ್, ಆಗ್ತಾ ಇಲ್ಲ ಅಂತ ಹೇಳಿದೆ. ನಾನು ಆ ಕಡೆ ಹೋದರೂ ಅಲ್ಲಿಂದಲೇ ಅಟ್ಯಾಕ್ ಮಾಡ್ಬೋದು, ಭಯ ಇತ್ತು ನನಗೆ, ಆ ಕಡೆಯಿಂದಲೂ ಬರ್ಬೋದು, ಬೇರೆ ದಾರಿ ಇಲ್ಲ. ಲಾಸ್ಟ್ ಇವರು ಹೇಳಿಲ್ಲ ಪೊಲೀಸ್ ಕಳಿಸ್ತೀವಿ ಅಂತೇಳಿ ಪೊಲೀಸನ್ನು ಕಳಿಸಿ. ಅಷ್ಟೊತ್ತಿಗೆ ನಮ್ಮೂರೇ ಇಲ್ಲ ಜಯಂತಣ್ಣ ನೀವು ಇಲ್ಲಿ ನಿಲ್ಬೇಡಿ ಬನ್ನಿ ಅಂತ ಹೇಳಿದ್ರು. ಅದರಲ್ಲಿ ಕಾಣಿಸ್ತಾ ಇದೆ ಆ ಹುಡುಗರು ಜಯಂತ್ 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 ಅಂತೇಳಿ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾ ಇರೋದು. ಆ ನಂತರ ಅಲ್ಲಿಂದ ಓಡ್ಕೊಂಡು ಇಲ್ಲಿ ಬಂದೆ, ಈ ಹಾಸ್ಪಿಟ್ಲಿಗೆ. ಅಷ್ಟೊತ್ತಿಗೆ ಒಂದು ಇಬ್ಬರು ಮಾಧ್ಯಮವ್ರನ್ನ ಕಳಿಸಿದ್ದಾರೆ, ಯಾರೋ ಸುವರ್ಣ ಮಾಧ್ಯಮವ್ರನ್ನ ಕಳಿಸಿದ್ದಾರೆ. ಏನು ಜಯಂತ್ ಎಲ್ಲಿ ಹೋಗ್ತಾ ಇದ್ದಾನೆ ಹುಡುಕ್ಲಿಕ್ಕೋಸ್ಕರ. ಈ ಮಾಹಿತಿ ಇತ್ತು, ಹಿಂದೆನೇ ಇತ್ತು ನಮಗೆ ಒಂದು ಮಾಹಿತಿ ಇತ್ತು, ನಿಮ್ಮನ್ನು ಹುಡ್ಕೊಂಡು ಅವರೇ ಮಾಡ್ತಾ ಇದ್ದಾರೆ, ಬೇರೆಯವರು ಬಂದರೆ ಆಗಲ್ಲ, ಅದಕ್ಕೋಸ್ಕರ ಆ ಒಂದು ಫಾಲೋಅಪ್ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಬಂದು ಯಾರೋ live ಕೇಳಿದ್ರು, ಅದಕ್ಕೆ ಜನರು ಏನು ಆಕ್ರೋಶಕೊಂಡು ಸರಿ ಅಂತೇಳಿ ಅವ್ರನ್ನ ಒಳಗಡೆ ಸೇಫ್ಟ್ ಏನು ತೊಂದರೆ, ಯಾರು ಅಟ್ಯಾಕ್ ಮಾಡಿಲ್ಲ. ಒಳ್ಳೆ ಸ್ವಲ್ಪ ಮಾತಿನ ಗರ್ಜನೆ ಆಗಿದೆ, ಅದು ಮಾಮೂಲಿ. ಆ ಒಂದು ಮಾಧ್ಯಮ ನೋಡುವಾಗ ಏನು ಅಲ್ಲಿ ಕೂತು ಸ್ಟುಡಿಯೋಲ್ಲಿ ಕೂತು ಸೌಜನ್ಯ ಪ್ರಕರಣವನ್ನು ಮುಚ್ಚಾಕ್ತಾ ಕೆಲಸ ಮಾಡೋದ್ರಿಂದ ಇವಾಗ ಏನು ಹೆಣಗಳಿದೆ ಅಂತ ಊತಾಕಿರೋ ಹೆಣಗಳನ್ನ ತೆಗೆಸೋ ಕೆಲಸದವರೆಗೂ ಅವರು ಏನೋ ಈ ದೂರುದಾರರಿಗೆ ವಿರುದ್ಧವಾಗಿ ಇದ್ದಾರೆ. ಒಳಗೆ ಬಂದರು, ಒಳಗೆ ಬಂದು ಆಮೇಲೆ ನನ್ನ ಹತ್ರ ಎಲ್ಲ ಡಿಟೇಲ್ ಎಲ್ಲ ಕೇಳಿದ್ರು ಏನು. ಆಮೇಲೆ ಅಲ್ಲಿಂದಲೂ ಹೇಳೋದೇನೋ ಕೇಳಿದ್ದೀನಿ, ಜಯಂತ್ ಅವರು ಇಲ್ಲೇ ಇದ್ದಾರೆ ಇಲ್ಲೇ ಇದ್ದಾರೆ ಅಂತ ಹೇಳೋದು ಕೇಳಿದ್ದೀನಿ ನಾನು. ಆವ ನನಗೆ ಕನ್ಫರ್ಮ್ ಆಯಿತು, ಇವರು ನಾನು ಹೋಗುವ ದಾರಿಯನ್ನು ಹುಡ್ಕೊಂಡು ಬಂದಿರೋದು, ಆದರೆ ಇಲ್ಲಿಯೂ ಬಂದು ಅಟ್ಯಾಕ್ ಮಾಡಲಿ ಅಂತ ನನಗೆ ಗೊತ್ತು. ಅಷ್ಟೊತ್ತಿಗೆ ನಮ್ಮವರೆಲ್ಲ ತುಂಬ ಜನ ಸೇರಿದರು. ಆ ನಂತರ ನಾನು ಸರಿ ಮಾತಿನ ಗರ್ಜನೆ ಆಯಿತು. ಆವಾಗ ಅಂದರೆ ಪತ್ರಕರ್ತರು ಅಂದರೆ ವರದಿಗಾರರು ಅವರೊಂದು ಡ್ಯೂಟಿ ಮಾಡ್ತಾ ಇದ್ದಾರೆ, ಅವರು ಹೊಟ್ಟೆಪಾಡಿಗೆ ದುಡಿತಾ ಇರೋದು, ಅವರಿಗೇನು ಸ್ಪೆಷಲ್ ಏನಿಲ್ಲ ಅವರಿಗೆ. ಆದರೆ ಮೇಲಿಂದ ಏನು ಒತ್ತಡ ಇರುತ್ತೆ ಆ ಒತ್ತಡ ಪ್ರಕಾರ ಮಾಡಲೇಬೇಕು, ಅಲ್ಲಂತ ನಾನು ಹೇಳಲ್ಲ. ಈ ಇಲ್ಲಿಯ ವರದಿಗಾರರು ಭರತ್ ಅವರು ನಮ್ಮ ಆತ್ಮೀಯರು, ಅದೇ ಅದರಲ್ಲಿ ಭರತ್ ಇನ್ನೊಬ್ಬರು ಇದ್ದಾರೆ ಕಲ್ಲಡಕವರು, ಕಾರವಾರ, ಅವರು ನಮ್ಮ ಆತ್ಮೀಯ. ಮತ್ತು ಮಂಗಳೂರಲ್ಲಿ ಮಾಂತೇಶ್ ಅವರು ನನ್ನ ಆತ್ಮೀಯರೇ, ಯಾರೂ ಏನಿಲ್ಲ. ಆದರೆ ವರದಿಗಾರರು ಪಾಪ ಅವರ ಹೊಟ್ಟೆಪಾಡಿಗೆ ಕೆಲಸ ಮಾಡ್ತಾಯಿದ್ರು. ಆದರೆ ಅವರಿಗೆ ಪ್ರಚೋದನೆ ಕೊಟ್ಟು ಅವರಿಂದ ಅವರಿಗೂ ಗೊತ್ತಿಲ್ಲದಂಗೆ ನನ್ನ ಆಗುಗಳನ್ನು ಸುದ್ದಿ ಮಾಡುವ ಒಂದು ಕೆಲಸ ಮಾಡಿದ್ರು. ಈ ಹಿಂದೆ ನನಗೆ 2 ಸರಿ ಇವಾಗ ಇದು ಪ್ರಕರಣ ದಾಖಲಾದ ಮೇಲೆ ಕರೆದ್ರು, ಬನ್ನಿ ಸರ್ ಒಂದು ಚರ್ಚೆ ಇದೆ, ಚರ್ಚೆಗೆ ಬನ್ನಿ ಅಂದರೆ ಬರುವ ದಾರಿಯೆಲ್ಲ ಅಟ್ಯಾಕ್ ಮಾಡಲಿಕ್ಕೆ ಅಂತ ಕಾಣಿಸುತ್ತೆ. ಅಂದರೆ ಈ ಒಂದು ಪ್ರಕರಣ ಹೊರಗೆ ಬಂದರೆ ಇದು ದೊಡ್ಡ ವಿಷಯ ಆಗಿಬಿಡುತ್ತೆ ಅಂತ ಭಯ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ನನ್ನ ಟಾರ್ಗೆಟ್ ಮಾಡಿದರು. ಆ ನಂತರ ನಾನು ಇವ್ರಿಗೆ ಯಾರಿಗೆ ಸಿಗಲ್ಲ ಅಂತ ನಾನು ಯಾರಿಗೆ ಬೈದಿಲ್ಲ ಸರ್, ನಾನು ಒಳ್ಳೆ ರೀತಿಯಲ್ಲಿ ಮಾತಾಡ್ತೀನಿ, ಅವ್ರು ಮಾತಾಡೋ ಒಂದು ವೀಡಿಯೋಸ್ ಮಾಡ್ತೀನಿ. ನಾನು ಅಟ್ಯಾಕ್ ಮಾಡೋದು ಮೈದು ಏನು ಮಾಡೋದು ಜೋರು ಮಾಡಿದ್ರ ಸಮೇತ ದೂರ ಮಾಡಿದ್ದೀನಿ ಸರ್, ಬೈಬೇಡಿ, ಯಾರಿಗೆ ಹೇಳ್ಬೇಡಿ ಅನ್ನೋ ಬೈದ ಅಂತ ಕೆಟ್ಟ ಪದ ಅಲ್ಲ, ಏನೋ ಜೋರಾಗಿ ಮಾತಾಡ್ತೀವಿ, ಆ ರೀತಿಯಲ್ಲಿ ಮಾತ್ರ ಒಂದು ಮಾತಾಡ್ತದೆ ಎಲ್ಲರೂ ಸರಿ. ಅವನು ಅವರಿಗೆ ಬೈದ್ದೀನಿ, ನಾನು ಮಾತಾಡಬಾರ್ದು, ಅವರು ಅವರ ಹೊಟ್ಟೆಪಾಡಿಗೆ ದುಡಿತಾ ಇರೋದು ಅಂತೆಲ್ಲ ಹೇಳಿ ಅವ್ರನ್ನ ಕಳಿಸ್ತೀನಿ. ಅದು ನಮಗೆ ಗೊತ್ತಿರೋ ವಿಷಯ ಅಲ್ವಾ ಸರ್. ಆ ನಂತರ ಇವಾಗ ಬೆಳೆಯ ನೋಡಿದ್ರೆ ನನ್ನ ಮೇಲೆ FIR ದಾಖಲಾಗಿದೆ. ಯಾರೋ ಮಹೇಶಣ್ಣ, ಗಿರೀಶಣ್ಣ, ಸಮೀರು ನನ್ನ ಮೇಲೆ. ನಾನಿಲ್ಲಿ ಬಂದಿ ಅಂತ ಹೇಳುವಾಗಲೂ ಮತ್ತೆ ನಮ್ಮ ಹುಡುಗರಿದೆ ಅಂತ ಹೇಳು, ನಮ್ಮ ಮಹೇಶನ್ನೆಲ್ಲ ಹೇಳು, ಜಯಂತರೇ ನೀನು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಬನ್ನಿ ಅಂತ ಹೇಳು. ನನ್ನ ರಕ್ಷಣೆಗೂ ಇವರ ರಕ್ಷಣೆಗೆಲ್ಲ ಇವರೆಲ್ಲ ಬಂದಿರೋದು. ಇವಾಗ ನಾವು ಬೆಳಿಗ್ಗೆ ನೋಡಿದ್ರೆ ನಮ್ಮ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಯಾರೋ ವರದಿಗಾರರು ಮಾಡಿರೋದಲ್ಲ, ವರದಿಗಾರರಿಗೆ ಒತ್ತಡ ಕೊಟ್ಟಿರೋದು. ವರದಿಗಾರರು ಬೇಕು ಬೇಕಂತ ಮಾಡಿರೋದಲ್ಲ, ವರದಿಗಾರರ ಮೇಲೆ ಒತ್ತಡ ಹಾಕಿ ಏನು ಸುವರ್ಣ ನ್ಯೂಸಲ್ಲಿ ಕೂತ ಅಜಿತ್ ಅವರು ಮಾಡಿರೋ ಕೆಲಸ ಏನಂತೇಳಿ, ಏನಾದರೂ ಒಂದು FIR ದಾಖಲು ಮಾಡಿ ಆದರೂ ಇವನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೋದಾ, ಕರ್ಕೊಂಡು ಹೋಗಿ ಏನೋ ಒಂದು ಇವನ್ನ ಅಟ್ಯಾಕ್ ಮಾಡ್ಬೋದಾ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಉಜಿರೆಯಲ್ಲಿ ಬಂದರೆ, Dharmasthala ಭಾಗ ಬಂದರೆ ಒಂದು ನೀರು ಕುಡ್ಲಿಕ್ಕೂ ಭಯ, ನೀರು ಕುಡ್ಲಿಕ್ಕೂ ಆಗಲ್ಲ, ಒಂದು ಹಾಸ್ಪಿಟಲ್ ಹೋಗಿ ಮಲಗಲಿಕ್ಕೂ ಆಗಲ್ಲ, ಒಂದು ಸರ್ಕಾರಿ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಆಗಲ್ಲ. ಎಲ್ಲ ಹೋದರೂ ಇವರದೊಂದು ದೊಡ್ಡ ದಂಧೆ ಸರ್, ಇದು ದೊಡ್ಡ ದಂಧೆಯಲ್ಲಿ ಸಿಕ್ಕಾಗ್ತೀವಿ ಸರ್. ಇವಾಗ ಏನೋ ಹೊಡೆದ್ರೆ ಬಡಿದ್ರೆ ಜೈಲು ಹಾಕಿ ಭಯ ಇಲ್ಲ, ಆದರೆ ಅಲ್ಲಿಂದ ಬಂದು 6 ತಿಂಗಳಿಗೆ ಡೆತ್ ಆಗ್ತಾರೆ. ಅಂದರೆ ಸ್ಲೋ ಪಾಯ್ಸನ್ ಕೊಟ್ಟು ಕೊಲೆ ಮಾಡುವಂಥ ಒಂದು ದೊಡ್ಡ ದಂಧೆ ಇತ್ತು. ಆ ಒಂದು ದಂಧೆಯಲ್ಲಿ ನನ್ನ ಸಿಕ್ಸ್ ಹಾಕಬೇಕು, ನನ್ನ ಕೊಲೆ ಮಾಡಬೇಕು ಉದ್ದೇಶದಿಂದ ಇವರು. ಅದಕ್ಕೋಸ್ಕರ ಅಜಿತ್ ಅವರ ಮೇಲೆ ನಾನು ಇವಾಗ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀನಿ. ಸಾಕ್ಷಿಯಾದ ನನ್ನನ್ನು ನಾಶ ಮಾಡಲಿಕ್ಕೆ ಇವರು ಹಿಂದೆ ಬಿದ್ದಿದ್ದಾರೆ. ಮೊನ್ನೆ ಠಾಣೆಗೆ ಹೋಗುವಾಗ, ಠಾಣೆಗೆ ಹೋಗಿ ದೂರು ಕೊಟ್ಟು ಬರುವ ಹೊತ್ತಿಗೆ ಅಲ್ಲೂ ಅಷ್ಟೇ ಜನ, ಒಂದು 10 ಜನ ಬಂದು ಸೇರಿದ್ದಾರೆ. ಏನೋ ಈ Dharmasthala ಭಾಗದಲ್ಲಿ ವಾಸವಾಗಿರುವವರು. ಮತ್ತೆ ಅಲ್ಲಿಂದ ಬಂದು ನಾನು ಉಜಿರೆ ಬರ್ತಾ ಇದ್ದೆ. ಆವಾಗ ರಾಮಂದಿರ ಹತ್ರ ಹೇಳಿದೆ. ಅಲ್ಲೂ ನೋಡುವಾಗ ಅಲ್ಲಿ ನಿಂತು ನಮ್ಮ ಮಾಧ್ಯಮ ಮಿತ್ರರು ಒಂದು ಬೈಟು ಕೊಡ್ತಾ ಇದ್ದೆ. ಪಾಪ ಈ ಉಜಿರೆ ಕಡೆ ಬರಬೇಡಿ, ಏನಕ್ಕೆ ನಾವು ಅಲ್ಲಿಂದ ಬರೋದು, ನಾನು ಬರ್ತಾ ಅಲ್ಲಿ ಇರ್ತೀನಿ ಬನ್ನಿ ಅಂತ. ಅಲ್ಲಿ ಅಷ್ಟೊತ್ತಿಗೆ ಅಲ್ಲಿಗೂ ಜನ ಸೇರ್ತಾ ಇದ್ದಾರೆ. ಈ ರೀತಿಯಲ್ಲಿ ಒಂದು ಭಯದ ವಾತಾವರಣ ಹುಟ್ಟಿಸಿ ನಮ್ಮನ್ನು ಈ ಪ್ರಕರಣ ದೂರ ಸರಿಸಲಿಕ್ಕೂ ಒಂದಿನದೇ ಕೊಲೆ ಮಾಡಲು ಇವ್ರು ನೋಡ್ತಾ ಇದ್ದಾರೆ. ಇನ್ನೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಯುದ್ಧ ಭೂಮಿಗೆ ಇಳಿದಾಯಿತು, ಇದು ಎಂಡ್ ಆಗುವವರೆಗೂ ನಾನು ಇಲ್ಲೇ ಇರ್ತೀನಿ. ಒಂದು ಕೊಲೆ ಆಗಬೇಕು, ಕೊಲೆ ಆಗಿ ನಾನು ಮೃತದೇಹ ಇಲ್ಲಿಂದ ಪಾಸ್ ಆಗುತ್ತೆ, ಬೇರೆ ಏನು ಇವರಿಗೆ ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ ಈ ಮೂಲಕ ಅಜಿತ್ ಅವರಿಗೆ ಹೇಳ್ತೀನಿ. ನೀವು ಮಾಧ್ಯಮದಲ್ಲಿ ಕೂತು ಏನು ಬೇಕಾದ್ರೆ ಹೇಳಿ ಅಜಿತ್ ಅವರೇ, ನಿಮಗೆ ಒಂದು ಗೌರವ ಕೊಟ್ಟಿದೆ, ಏನಾಗಲಿ ಏನಾಗಲಿ ನಿಮ್ಮ ಕೆಲಸ ಮಾಡ್ತಾರೋ, ಆದರೆ ಇಂಥ ನೀಚ ಕೆಲಸಕ್ಕೆ ಇಳಿಬಾರ್ದಿತ್ತು. ನೀವೊಬ್ಬರು ವಿದ್ಯಾವಂತರು, ಏನೋ ನಾಲ್ಕು ಜನಕ್ಕೆ ಬುದ್ಧಿ ಹೇಳುವರು, ಮಾಧ್ಯಮ ಮುಖಾಂತರವಾಗಿ ಎಷ್ಟೋ ವಿಷಯವನ್ನು ತಿದ್ದುಪಡಿ ಮಾಡಬೇಕು. ಆದರೆ ಒಬ್ಬ ನಮ್ಮಂಥ ಈ ಬಡಪಾಯಿ ಕೂಲಿ ಕೆಲಸ ಮಾಡುವ ಸಾಕ್ಷಿದಾರ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡಲಿಕ್ಕೆ ಹೋಗುವ, ಅದರಿಂದ ನಿಮ್ಮ ಮಾಧ್ಯಮ ವರದಿಗಾರನ್ನು ಕಳಿಸಿ ನನ್ನ ಮೇಲೆ ಅಟ್ಯಾಕ್ ಮಾಡಿ ನನ್ನ ಮೇಲೆ ಪ್ರಕರಣ ಮಾಡುವಂಥ ಇಂಥ ನೀಚ ಕೆಲಸಕ್ಕೆ ನೀವು ಇಳಿಬಾರ್ದಿತ್ತು. ನೀವು ಯಾವ ರೀತಿಯಲ್ಲಿ ಇದನ್ನು ಸುದ್ದಿ ಮಾಡಿಕೊಳ್ಳಿ ಅಂತ ನಿಮಗೆ ಹೇಳ್ತೇನೆ. ನಿಮ್ಮಷ್ಟು ಕೀಳು ಮಟ್ಟಕ್ಕೆ ಇಳಿದು ನಾನು ಮಾತಾಡಲ್ಲ, ನಿಮಗೆ ಇನ್ನೂ ನಾನು ಗೌರವ ಕೊಟ್ಟೆ ಮಾತಾಡ್ತೇನೆ. ಮುಂದೆ ಬರುವ ಆಗುವಲ್ಲ ಮುಂದಕ್ಕೂ ಇನ್ನು ನೋಡೋಣ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ನಾದರೂ ಯಾರಾದರೂ ದೇಶದ ರಕ್ಷಕರಾಗಿ ಇಲ್ಲ ಇಂಥ ವಿಷಯದಲ್ಲಿ ಮುಂದೆ ಬಂದರೆ ಅವರಿಗೆ ಕಾನೂನು ಸಲಹೆಯನ್ನು ಕೊಡಿ. ತಪ್ಪು ಮಾಡೋ ತಪ್ಪನ್ನು ಹೇಳುವ ಕಲಿ, ಅದು ಬಿಟ್ಟು ಒಬ್ಬರ ತೇಜೋವಧೆ ಮಾಡೋದು, ಸೌಜನ್ಯ ಅಂತ ಹೆಣ್ಣು ಮಗಳನ್ನು ತೇಜೋವಧೆ ಮಾಡಿ ಎಲ್ಲ ನಾನೇ ಎಲ್ಲ ನಾನು ಮಾಡಿರೋದೇ ಸರಿ ಅಂತ ಹೇಳ್ಬಾರ್ದು. ನೀವೇನು ಜಡ್ಜ? ನೀವು ಕಾನೂನು ಪ್ರಕಾರ ನೋಡಿದಿರಾ? ಏನೋ ಪುಸ್ತಕದಲ್ಲಿ ಕೂತು ಮಾತ್ರ ಓದಿ ನೋಡಿದಿರಾ? ಇದು ನೀವು ಪುಸ್ತಕದಲ್ಲಿ ಕೂತು ಮಾತ್ರ ಆಗಲ್ಲ ಸ್ವಾಮಿ, ಫೀಲ್ಡಿಗೆ ಇಳಿಬೇಕು, ಫೀಲ್ಡಿಗೆ ಇಳಿದು ನೋಡಬೇಕು ಏನು ಆಗ್ತಾದೆ ಅಂತ, ಕೊಲೆ ಆದರೆ ಏನು ಆಗಿದೆ ಅಂತ ಕೇಳಬೇಕು. ಅಜಿತ್ ಅವರೇ, ನೀವು ಹೇಳ್ತಾ ಇದ್ದೀರಲ್ಲ ಸೌಜನ್ಯ ಒಂದು ಯಾರೋ ಸಂತೋಷ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಅಂತ. ಹೌದು ಅಜಿತ್ ಅವರೇ, ನೀವು ಹೇಳುವ ಪ್ರಕಾರ ಹೌದಂತ ತಿಳ್ಸ್ಕೊಳ್ಳಿ. ಹಂಗಾದ್ರೆ ಇನ್ನು ವೈದ್ಯಕೀಯ ವರದಿ ಪ್ರಕಾರ ಗುಂಪು ಅತ್ಯಾಚಾರ ಅಂತ ಒಂದು ವರದಿ ಇದೆ, ಅದು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ, ಓದಲಿಕ್ಕೆ ಸಿಗ್ತಾ ಇಲ್ವಾ? ಹಾಗಾದ್ರೆ ಇನ್ನು ಮೂರು ಯಾರು ಅದು ಹೇಳು, ಯಾರಂತ ನೀವು ಯಾರಿಗೆ ಹೇಳ್ತಾ ಇದ್ದೀರಾ? ನೀವು ಇಂಥ ಮಾಡಿದ್ರೆ ನಿಮ್ಮ ನಾಳೆ ನಿಮ್ಮ ಮಕ್ಕಳು ಸೇಫ್ಟಿ ಆಗಿರಲಿ, ಏನೂ ದೇವರು ನಿಮಗೆ ತೊಂದರೆ ಕೊಡೋದಂಗೆ ಇರಲಿ ಮಾತ್ರ ನಾನು ದೇವರಿಗೆ ಕೈ ಮುಗಿಯುವ ಹೊರತು ನಿಮಗೆ ಶಾಪ ಹಾಕ್ಲಿಕ್ಕೆ ಬೈಲಿಕ್ಕೆ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಅಂತಲೂ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇನ್ನಾದರೂ ಆ ಪತ್ರದ ಧರ್ಮ ಏನೆಂಬುದನ್ನು ಕಾಪಾಡಿಕೊಳ್ಳಿ ಅಂತಲೂ ಈ ಮೂಲಕ ನಾನು ಉಳಿದ ಮಾಧ್ಯಮ ಇವರಿಗೆ ಹಿಂಗಾಗೋಯ್ತು, ಉಳಿದ ಮಾಧ್ಯಮದವರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ. ಇವಾಗಲೇ ಒಂದು ಕಡೆಯಿಂದ ರಾಜಕೀಯ ಅಂದರೆ ಅದಾಯಿತು, ಅಧಿಕಾರಿ ಅಂದರೆ ಅದಾಯಿತು, ಮಾಧ್ಯಮವರಂದ್ರೆ ಅಯ್ಯೋ ಅದು ಗಲೀಜಂತ ಈ ಮಾತು ಕೇಳ್ತಾ ಇದೆ. ಅದನ್ನು ಶುದ್ಧಪಡಿಸಿ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಅಂತ ಈ ಮೂಲಕ ನಾನು ಎಲ್ಲ ಮಾಧ್ಯಮ ಇವರಿಗೂ ಉಳಿದ ಮಾಧ್ಯಮವರಿಗೂ ಸ್ವಲ್ಪ ವಿನಂತಿಸಿಕೊಳ್ತಾ ಇದ್ದೀನಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಒಟ್ಟಾಗಿ ನೀವು FIR ಮಾಡ್ತೀರಾ?
100% ಇವತ್ತು ಪ್ರಕರಣ ದಾಖಲು ಮಾಡ್ತಾ ಇದ್ದೀನಿ ಸರ್ ನಾನು. ಅಲ್ಲ, ನನ್ನ ಸೇಫ್ಟಿ ಇನ್ನೂ ನೋಡಬೇಕು, ಇಷ್ಟಿದೇ ಇತ್ತು, ಆದರೆ ನನಗೆ ಆ ಕೆಲಸ ಕಾರ್ಯ ಆಗುವವರೆಗೂ ನನ್ನ ಸುರಕ್ಷತೆಗೋಸ್ಕರ ನಾನು ದೂರು ದಾಖಲಾಗಲೇಬೇಕು ಸರ್. ನಾಳೆ HMA ಆದರೆ ಇದಕ್ಕೆ ನೇರವಣ ಯಾರು? ಅಜಿತ್ ಅವರು ಸರ್. ಸುವರ್ಣ ನ್ಯೂಸಲ್ಲಿ ಕೂತು ಹೇಳ್ತಾರಲ್ಲ live ಆಗಿ ನೀನು ಅಟ್ಯಾಕ್ ಮಾಡಿದೆ ಎಲ್ಲ ವೀಡಿಯೋನ ಕಳಿಸ್ಕೊಡ್ತೀವಿ, ಡಾಕ್ಟರ್ ಏನಿದೆ ಸರ್ಟಿಫಿಕೇಟ್ ಕಳಿಸ್ಕೊಡ್ತೀವಿ, ನಂಗೆ ಗೊತ್ತಾಯ್ತು ಇವರು ಈ ಥರ ಎಲ್ಲ ಮಾಡ್ತಾರೆ ಅಂತ, ಅದೆಲ್ಲ ಕಳಿಸ್ಕೊಡ್ತೀವಿ ನೋಡಿ. ಅವ್ರ ಮೇಲೆ ಎಲ್ಲ ಆಗಿಲ್ಲ, ಅಷ್ಟು ದಡ್ಡರಲ್ಲ ನಾವು. Dharmasthala ಇರುವಂಥ ಆ ನೀಚರು, ಅತ್ಯಾಚಾರಿಗಳ ಒಂದು ಅಡಗುತಾನ ಅಂತ ಹೇಳ್ತೀವಲ್ಲ, ಅತ್ಯಾಚಾರ ಕೊಲೆಗಡುಕ ಅಡಗುತಾನಲ್ಲಿರೋ ಅಂಥವರಲ್ಲ. ದೇಶದ ಕಾನೂನು ಚೌಕಟ್ಟಿನ ನಿಷ್ಠೆಯಿಂದ ಧರ್ಮ ಕಾರ್ಯಗಳನ್ನು ಮಾಡುವ ಒಂದು ವ್ಯಕ್ತಿ ಅಂತ ನಾವು ಹೇಳ್ಬೋದು ಹೊರತು ಇದನ್ನು ಹೇಳ್ತಾ ಇದ್ದೀನಿ ನಾನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.